ಇದೇ ಕಾರಣಕ್ಕೆ ನಾನು ನಿನ್ನ ತೊರೆದು ಹೋಗಿದ್ದು. ನೀನು ಮಾಡಿದ್ದು ಸರಿಯಿಲ್ಲ, ಸರಿಯಿಲ್ಲ.
ಬಾಯ್ ಮುಚ್ಚು ಅಧೀರ. ವಿಷಯ ಗೊತ್ತಿಲ್ಲದೆ ಏನೇನೋ ಮಾತಾಡಿ ರಂಪ ಮಾಡ್ಕೋಬೇಡ.
ಏಯ್, ನೀನು ಹೇಳಿದ್ದೇನು, ಮಾಡಿದ್ದೇನು ಸಂಯುಕ್ತ?
ನಾನ್ ಮಾಡಿದ್ ಸರಿಯಾಗೇ ಇದೆ. ನಾನ್ ನಿನ್ ಶಕ್ತಿನ ನಾಶ ಮಾಡೋ ಕೆಲಸ ಮಾಡ್ತಿಲ್ಲ, ನಿನ್ನ ಶಕ್ತಿನ ಉಳ್ಸೋ ಪ್ರಯತ್ನ ಮಾಡ್ತಾ ಇದ್ದೀನಿ.
ಏಯ್, ತಲೆ ಕೆಟ್ಟಿದ್ಯಾ ನಿನಗೆ? ಅದನ್ನ ನಾಶ ಮಾಡೋದ್ರಿಂದ ನನ್ನ ಶಕ್ತಿ ಹೇಗೆ ಉಳಿಯುತ್ತೆ? ನನ್ನ ಕರಿಬೇಕು ಅಂದ್ರೆ ಆ ವಸ್ತು ಇರ್ಲೇಬೇಕು.
Avanu Matthe Shravani, Avanu ಮತ್ತೆ ಶ್ರಾವಣಿ.